ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಇಲ್ಲಿ ಸಾಧನ ರಾಜಿನ ಕಿಡ್ನಾಪ್ ಮಾಡೇ ಬಿಟ್ಲು. ಹಾಗಾದ್ರೆ ಇಲ್ಲಿ ರಾಜಿ ಕಿಡ್ನಾಪ್ ಆಗ್ತದಾಗೆ ಆ ಕಡೆ ಮನೇಲಿ ಏನಾಗ್ತದೆ, ಈ ಕಡೆ ಫೈನಲಿ ರಾಜಿಗೆ ಗೊತ್ತಾಗೇ ಹೋಯ್ತಾ ಸಾಧನ ಎಂಥ ಮುಖವಾಡ್ದವಳು ಅಂತ. ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ರಾಜಿ ಸಾಧನಾನ ನಂಬುದಾಳೆ. ಈ ಕಡೆ ಸುಭಾಷ್ ಯಾವಾಗ ಅವಳ ಕನ್ಫ್ಯೂಷನ್ಸ್ಗೆ ಕ್ಲಾರಿಟಿ ಕೊಟ್ಟು ನಿನ್ನಿಂದ ತಪ್ಪಾಗಿದೆ ಸಾಧನ, ಅದಕ್ಕೆ ತುಂಬಾ ಕೆಟ್ಟವರು, ನೀನೇನು ಕನ್ಫ್ಯೂಷನ್ ಆಗಬೇಡ, ಅದಕ್ಕೆ ತುಂಬಾ ಒಳ್ಳೆಯವರು, ಅವರು ದೇವ್ರ ಥರ ಯಾವತ್ತೂ ನಿಸ್ವಾರ್ಥಿಯಾಗಿ ತನ್ನೋರು ಚೆನ್ನಾಗಿರ್ಬೇಕು ಅಂತ ಅಷ್ಟೇ ಅನ್ಕೋತಾರೆ. ನೀನು ಇಷ್ಟು ದಿನ ಭ್ರಮೆಯಲ್ಲಿ ತಪ್ಪು ತಿಳ್ಕೊಂಡಿದ್ದೆ, ನಿನ್ನ ತಲೆನ ಅವರು ಕೆಡಿಸಿದ್ರು, ನೀನು ಅವರು ಆಮಿಷಕ್ಕೆ ಬಲಿಯಾಗಿದೆ ಅಂತ ಎಲ್ಲವನ್ನ ಕೂಡ ಸುಭಾಷ್ ಅರ್ಥ ಮಾಡಿಸ್ತಿದ್ದಾಗೆ ಈ ಕಡೆ ರಾಜಿಗೆ ಪಾಪ ಪ್ರಜ್ಞೆ ಕಾಡುತ್ತೆ. ಮೊದಲು ನನ್ನ ಅಕ್ಕನ ಹತ್ರ ಹೋಗಿ ಕ್ಷಮೆ ಕೇಳಬೇಕು ಅಂತ ಹೋಗ್ತಾ ಇರ್ತಾಳೆ. ಆದರೆ ಅಷ್ಟರಲ್ಲಿ ಈ ಕಡೆ ರಾಜಿಗೆ ಕಾಲ್ ಬರುತ್ತೆ ಸಾಧನಾಯಿಂದ. ಸಾಧನ ಕಾಲ್ ಬರ್ತಿದ್ದಾಗೆ, ಅಕ್ಕ ನೀವು ನನಗೆ ಕಾಲ್ ಮಾಡಿದ್ರೆ ಎಲ್ಲಿದ್ದೀರಾ ನೀವು ಅಂತ ಕೇಳ್ತಿದ್ರೆ, ನೋಡು ರಾಜಿ, ನಾನು ಏನೂ ಕೂಡ ತಪ್ಪು ಮಾಡಿಲ್ಲ, ಆದರೆ ಆ ಕಾತ್ಯಾಯಿನಿ ಮತ್ತು ನಿಮ್ಮ ಅಕ್ಕ ಸುಮನ ಇಬ್ಬರು ಕೂಡ ಸೇರಿಕೊಂಡು ನಾನು ಮಾಡ್ತಿರೋ ತಪ್ಪಿಗೆ ತಪ್ಪು ಮಾಡ್ತೀನಿ ಅಂತ ಹೇಳಿ ಇಂಥ ಪಟ್ಟ ಕಟ್ಟಿ ನನ್ನ ಮನೆಯಿಂದ ಓಡಿಸ್ಬಿಟ್ರು. ನನ್ನ ಸಂಸಾರ, ನನ್ನ ಗಂಡ, ಮಗು ಎಲ್ಲವನ್ನ ಕೂಡ ನನ್ನಿಂದ ದೂರ ಮಾಡಿಬಿಟ್ರು. ನಿಜ ಹೇಳಬೇಕು ಅಂದರೆ ನನಗೇನೂ ತಪ್ಪು ಮಾಡಿಲ್ಲ ರಾಜಿ ಅಂತ ಹೇಳ್ತಿದ್ದಾರೆ. ಏನಕ್ಕ ಮಾತಾಡ್ತಿದ್ರ ನೀವು? ತಪ್ಪು ಮಾಡದೆ ಈ ರೀತಿ ಎಲ್ಲ ಹೇಗೆ ಹೇಳೋಕೆ ಹೇಗೆ ಸಾಧ್ಯ ಅಂದಾಗ ನೀನು ಕೂಡ ನನ್ನ ನಂಬೋದಿಲ್ವಾ? ಇರೋದು ಒಬ್ಳೆ, ನೀನು ಮಾತ್ರ ನನ್ನ ನಂಬೋದಕ್ಕೆ ಸಾಧ್ಯ, ಅದಕ್ಕೋಸ್ಕರ ನೀನು ಕಾಲ್ ಮಾಡಿದೆ. ನಿಜ ಹೇಳಬೇಕು ಅಂದರೆ ಅವರಿಬ್ಬರು ಎಂಥ ಕೆಲಸ ಮಾಡಿದ್ರು ಗೊತ್ತಾ, ಪಾಪಿಗಳು. ನನ್ನನ್ನು ಈ ಮನೆಯಿಂದ ಹೊರಗೆ ಹಾಕಬೇಕು ಅನ್ನೋ ಕಾರಣಕ್ಕೆ ಇಷ್ಟೆಲ್ಲ ನನ್ನ ವಿರುದ್ಧ ಪಿತೂರಿ ಮಾಡಿಬಿಟ್ರು ಇಬ್ಬರು ಕೂಡ ಸೇರಿಕೊಂಡು ಅಂತ ಸಾಧನ ತುಂಬ ಮಳ್ಳಿ ಥರ ಒಳ್ಳೆಯವ್ರ ಥರ ನಾಟಕ ಮಾಡ್ತಿದ್ರೆ ಈ ಕಡೆ ಆಲ್ರೆಡಿ ರಾಜಿ ಮಾತನ್ನ ನಂಬ್ಕೋತಿದ್ದಾಗೆ ಈ ಕಡೆ ಅದಕ್ಕೇನಿದೆ ಅಕ್ಕ ಸಾಕ್ಷಿ, ಅವರಿಬ್ರು ಪಿತೂರಿ ಮಾಡಿದ್ರು ನಿಮ್ಮ ವಿರುದ್ಧವಾಗಿ ಅಂತ ಕೇಳ್ತಾಳೆ. ಖಂಡಿತ ನನ್ನ ಹತ್ರ ಸಾಕ್ಷಿ ಇದೆ ರಾಜಿ ಅಂತ ಸಾಧನ ಹೇಳಿದ ತಕ್ಷಣ ಮತ್ತೆ ಆ ಸಾಕ್ಷಿನ ತೋರಿಸ್ಬೋದಿತ್ತಲ್ವ ಮನೆಯವ್ರ ಮುಂದೆ ಅಂದಾಗ ನಾನು ಅದ್ರ ಬಗ್ಗೆ ಮಾತಾಡೋಕ್ಕೂ ಕೂಡ ಅವರು ಅವಕಾಶ ಮಾಡಿಕೊಡ್ಲಿಲ್ಲ, ನನ್ನ ಮನೆಯಿಂದ ಕಳಿಸ್ಬಿಟ್ಲು. ನಾನು ಸಾಕ್ಷಿ ತೋರಿಸಿ ನಾನು ಎಂತವಳು, ಇವರಿಬ್ರು ಪಿತೂರಿ ಮಾಡಿದ್ದಾರೆ ಅನ್ನೋದನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೆ, ಅದಕ್ಕೋಸ್ಕರ ನಿನಗೆ ಕಾಲ್ ಮಾಡಿದ್ದು. ನೀನು ನನ್ನ ಹತ್ರ ಬಂದರೆ ಖಂಡಿತವಾಗ್ಲೂ ಆ ಸಾಕ್ಷಿನ ನೀನು ಕೊಡ್ತೀನಿ, ನೀನು ಅದನ್ನು ಮನೆಯವ್ರಿಗೆ ತೋರಿಸು, ನೀನು ಒಬ್ಳೇ ನನಗೆ ದಾರಿ ಇರೋದು ನನ್ನನ್ನು ಕಾಪಾಡೋದಕ್ಕೆ ಅಂತ ಹೇಳ್ತಿದ್ದಾಗೆ ಈ ಕಡೆ ರಾಜಿ, ಹೌದಾ ಅಕ್ಕ, ಖಂಡಿತ ನೀವು ಹೇಳಿ ಎಲ್ಲಿಗೆ ಬರಬೇಕು ಹೇಳಿ, ಖಂಡಿತ ಆ ಸಾಕ್ಷಿ ನನಗೆ ಕೊಡಿ, ನಾನು ಇಲ್ಲಿಗೆ ಬಂದು ಇವರೆಲ್ಲ ಏನು ಪಿತೂರಿ ಮಾಡಿದ್ದಾರೆ, ಯಾರು ತಪ್ಪು ಯಾರು ಸರಿ ಎಲ್ಲವನ್ನ ಕೂಡ ಇವ್ರಿಗೆ ಅರ್ಥ ಮಾಡಿಸ್ತೇನೆ ಅಂತ ರಾಜಿ ಹೇಳ್ತಾಳೆ. ಸರಿ ಆಯಿತು ರಾಜಿ, ನಾನು ಹೇಳೋ ಜಾಗಕ್ಕೆ ಯಾರಿಗೂ ಹೇಳ್ದೆ ನೀನು ಬಾ, ನಿನಗೆ ನಾನಲ್ಲಿ ಸಾಕ್ಷಿ ಕೊಡ್ತೀನಿ ಅಂತ ಸಾಧನ ಹೇಳ್ತಾಳೆ. ಖಂಡಿತ ಅತ್ತೆ ಅಕ್ಕ ಬಂದೇ ಬರ್ತೀನಿ ಅಂತ ಹೇಳಿ ಈ ಕಡೆ ರಾಜಿ ಹೊರಟು ನಿಂತ್ರೆ ಆ ಕಡೆ ಸಾಧನ ಅಂತೂ ರೌಡಿಗಳನ್ನ ರೆಡಿ ಮಾಡ್ಕೊಂಡಿದ್ದೆ. ಈ ಕಡೆ ಅವಳು ಬರ್ತಿದ್ದಾಗೆ ಅವಳನ್ನ ಲಾಕ್ ಮಾಡಿ ಅವಳ ತಮ್ಮನ್ನ ಹೇಗೆ ಮುಗ್ಸಿದ್ನೋ ಹಾಗೆ ಇವಳನ್ನ ಮುಗಿಸಿ ಆ ಸುಮನಾಗೆ ದೊಡ್ಡ ಶಾಕ್ ಕೊಡ್ತೀನಿ. ತಮ್ಮನ್ನ ಮಾತಾಡಿಸದೆ ಸತ್ತೋಗ್ಬಿಟ್ಟ, ಹಾಗೆ ತಂಗಿನೂ ಕಳ್ಕೊಂಡು ಇಡೀ ಜೀವನ ವಿಲ್ಲವಿಲ್ಲ ಅಂತ ಒದ್ದಾಡಬೇಕು, ಆ ರೀತಿ ಮಾಡ್ತೀನಿ ಅಂತ ಸಾಧನ ಈ ಕಡೆ ಸ್ಕೆಚ್ ಹಾಕೊಂಡಿದ್ದಾಳೆ. ಫೈನಲಿ ಈ ಕಡೆ ರಾಜಿ ಬರ್ತಿದ್ದಾಗೆ, ಅಕ್ಕ ಯಾಕೆ ಇಲ್ಲಿ ನಿಂತ್ಕೊಂಡಿದ್ರ ಅಂದಾಗ, ಇಲ್ಲೇ ನಮ್ಮ ಅಪ್ಪಂದು ಹಳೆ ಫ್ಯಾಕ್ಟ್ರಿ ಇರೋದು, ಇದೇ ಸೇಫು ಅಂತ ಅನ್ಕೊಂಡಿದ್ದೀನಿ. ಯಾಕಂದ್ರೆ ತೀರ್ಥ ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ತಾನೆ, ಅದಕ್ಕೋಸ್ಕರ ಎಲ್ಲ ಪೊಲೀಸವ್ರು ಕೂಡ ನನ್ನನ್ನು ಹುಡುಕ್ತಿದ್ದಾರೆ, ನಾನು ಕೊಲೆ ಮಾಡಿದ್ದೀನಿ ಅಂತ ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ದಾನೆ ಅಂತದಾಗಿ. ಏನು ಮಾತಾಡ್ತಿದ್ರ ಅಕ್ಕ ನೀವು? ಭಾವ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರಾ, ಕೊಲೆ ಮಾಡೋಕೆ ಟ್ರೈ ಮಾಡಿದ್ರಿ ಅಂತ? ಹಾಗಿದ್ರೆ ಮೊದಲು ಆ ಸಾಕ್ಷಿ ಕೊಡಿ, ನೀವೇನು ಅನ್ನೋದನ್ನ ನಾನು ಎಲ್ರಿಗೂ ಕೂಡ ತೋರಿಸ್ತೀನಿ ಅಂತದ್ದಾಗೆ ಅದೇನೋ ಕೇಳ್ತಿದ್ದಾಳೆ, ಕೊಡ್ರಪ್ಪ ನೀವು ಅಂತ ಸಾಧನ ರೌಡಿಗಳಿಗೆ ಹೇಳ್ತಿದ್ದಾಗೆ ಈ ಕಡೆ ರೌಡಿಗಳು ರಾಜಿನ ಹಿಡ್ಕೊಳಕ್ ಬರ್ತಾರೆ. ರಾಜಿ ನೋಡಿ ಶಾಕ್ ಆಗ್ತಿದ್ದಾರೆ, ಏನಕ್ಕ ಇದೆಲ್ಲ ಅಂದಾಗ ನಿನ್ನನ್ನ ಕಿಡ್ನಾಪ್ ಮಾಡಿಸ್ತಾ ಇದ್ದೀನಿ ಅಂತ ಸಾಧನ ಹೇಳ್ತಾಳೆ. ಅಕ್ಕ ಏನ್ ಮಾತಾಡ್ತಿದ್ರ ನೀವು ಅಂತ ಹೇಳ್ತಿದ್ರೆ ಈ ಕಡೆ ನಾನು ಬರ್ತೀನಿ ಅಂತ ರಾಜಿ ಹೊಡೋಕ್ ನೋಡಿದ್ರೆ ಈ ಕಡೆ ರೌಡಿಗಳು ಲಾಕ್ ಮಾಡ್ಬಿಡ್ತಾರೆ ರಾಜಿನ. ಏನು ನಿನ್ನನ್ನು ಸುಮ್ಮನೆ ಕರ್ಸ್ಕೊಂಡೆ ಅಂತ ಅನ್ಕೊಂಡೆ, ನಾನು ಬಚಾವಾಗ್ಬೇಕು ಅಂದ್ರೆ ನೀನು ಇಲ್ಲಿಗೆ ಬರ್ಲೇಬೇಕಾಗಿತ್ತು, ಅದಕ್ಕೋಸ್ಕರ ನಿನ್ನ ಹುಷಾರಾಗಿ ಇಲ್ಲ ಕರ್ಸ್ಕೊಂಡಿದ್ದು ಅಂದ್ರೆ ನಾನು ನಿಮ್ಮನೆ ಎಷ್ಟು ನಂಬದ, ಆದ್ರೆ ನೀವು ನನ್ನ ಮುಂದೆ ನಾಟಕ ಮಾಡ್ತಿದ್ರ ಅಂತ ಕೇಳಿದಕ್ಕೆ ನಾಟಕನ, ಇದೇ ನನ್ನ ನಿಜವಾದ ಮುಖ. ನಿಮ್ಮ ಅಣ್ಣನ ಸಾಯಿಸಿದ್ದು ನಾನೇ, ನಿನ್ನ ಮತ್ತೆ ನಿನ್ನ ಅಕ್ಕನ ನಡುವೆ ತಂದಿಟ್ಟಿದ್ದು ನಾನೇ, ಇವತ್ತು ನಿನ್ನ ಅಕ್ಕಂಗೆ ನಿನ್ನ ಕೊಂದು ಅವಳಿಗೆ ನೋವು ಕೊಡಬೇಕು ಅಂತ ಅನ್ಕೊಂಡಿರೋದು ನಾನೇ, ಇದೇ ನನ್ನ ನಿಜವಾದ ಮುಖ ಅಂತ ಸಾಧನ ಹೇಳ್ತಿದ್ದಾಳೆ. ಜೊತೆಗೆ ನಿಮ್ಗೆಲ್ರಿಗೂ ಕೂಡ ಊಟಕ್ಕೆ ವಿಷ ಬೆರೆಸಿದ್ದು ನಾನೇ ಅಂತ ಹೇಳ್ತಿದ್ದಾಗೆ ರಾಜಿಗೆ ಶಾಕ್ ಆಗುತ್ತೆ. ಹಾಗಿದ್ರೆ ನನ್ನ ಹತ್ರ ನಾಟಕ ಮಾಡಿದ್ರೆ ಎಷ್ಟೆಲ್ಲ ನಂಬಿದೆ ಅಕ್ಕ ನಿಮ್ಮನ್ನ ಅಂತದಾಗೆ, ಯಾರು ನೀನ್ ನಂಬಿದ್ಯಾ? ನೀನ್ ಎಂತೋಳು, ಸ್ವಂತ ಅಕ್ಕ ಒಡ ಹುಟ್ಟಿದವಳು, ಅವಳನ್ನೇ ನಂಬಲಿಲ್ಲ ನೀನು, ತುತ್ಕೊಟ್ಟು ಸಾಕದ್ಲು, ಅಷ್ಟು ಮಟ್ಟಕ್ಕೆ ಸಾಕ್ದವಳ ನಂಬ್ದೆ, ನನ್ನ ಮಾತನ್ನ ನಂಬ್ಕೊಂಡವಳು ನೀನು, ನಿನ್ ಮಾತನ್ನ ನಾನ್ ನಂಬ್ತೀನ ಅಂತ ಸಾಧನ ಹೇಳ್ತಿದ್ದಾರೆ. ಇವಳನ್ನ ಎಳ್ಕೊಂಡು ಹೋಗಿ ಒಳಗಡೆ ಕಟ್ಟಾಕಿ ಅಂತ ಹೇಳ್ತಾರೆ. ನಂತರ ರೌಡಿಗಳು ಕೂಡ ಒಳಗಡೆ ಹೋಗಿ ಕಟ್ಟಾಕ್ತಿದ್ದಾಗೆ ಈ ಕಡೆ ಸುಮನ ತೀರ್ಥ ಜೊತೆ ಈ ಕಡೆ ಧೃತಿನ ನನ್ನ ಮಗಳು ಅಂತ ಹೇಳಿದ್ರು ಭಾವ ಅಂತ ಹೇಳ್ತಿದ್ರೆ ಖಂಡಿತವಾಗ್ಲೂ ಮಗು ಕಳ್ಕೊಂಡೆ ಅಂತ ಸಂಕಟ ಪಡ್ತಿದ್ರೆ ನಿಜವಾಗ್ಲೂ ಕೂಡ ನೀವೇ ಈ ಮಗುಗೆ ನಿಜವಾದ ತಾಯಿ ಆಗೋಕ್ ಸಾಧ್ಯ ಅಣ್ಣ ಸರಿಯಾಗಿ ಹೇಳಿದಾನೆ. ಖಂಡಿತ ನೋಡಿದ್ರ ಭಗವಂತ ಹೇಗೆ ಕಳ್ಕೊಂಡ್ರೆ ವಾಪಸ್ ಕೊಡ್ತಾನೆ ಅಂತ ಹೇಳ್ತಿದ್ರೆ ಖಂಡಿತ ಖುಷಿ ಆಗ್ತದೆ. ಆದ್ರೆ ಪಾಪ ಆ ಮಗು ಅಂತಿದ್ರೆ ನೀವೇನು ಯೋಚನೆ ಮಾಡಬೇಡಿ, ನೀವು ಮಗುನ ತುಂಬ ಚೆನ್ನಾಗಿ ನೋಡ್ಕೋತೀರಾ, ತಾಯಿಗಿಂತ ಹೆಚ್ಚಾಗಿ ತಾಯಿ ಆಗ್ತೀರಾ ಅಂತ ನನಗೆ ಗೊತ್ತು ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ನನ್ನ ತಮ್ಮ ನನ್ನ ಹೊಟ್ಟೆಲಿ ಹುಟ್ಟು ಬರ್ತಾನೆ ಅಂತ ಅಂದ್ಕೊಂಡಿದ್ದೆ, ಆದರೆ ನನ್ನ ತಮ್ಮನ ನಾನು ಮಾತಾಡಿಸ್ಬೇಕು ಅಂತ ಅಂದ್ಕೊಳ್ಳೋಕ್ಕೂ ಮುನ್ನನೇ ನನ್ನ ತಮ್ಮ ನನ್ನಿಂದ ದೂರ ಆಗ್ಬಿಟ್ಟ. ಆದರೆ ಈಗ ನನ್ನ ತಂಗಿ ರಾಜಿ ನನ್ನ ಜೊತೆ ಮಾತಾಡ್ತಿಲ್ಲ, ತಪ್ಪು ತಿಳ್ಕೊಂಡಿದ್ದಾಳೆ, ಅವಳನ್ನು ಕೂಡ ನಾನು ಕಳ್ಕೊಂಬಿಟ್ರೆ ಏನು ಮಾಡಲಿ ಅಂತ ಹೇಳ್ತಿದ್ರೆ ಆ ರೀತಿ ಯಾಕೆ ಅನ್ಕೋತೀರಾ, ಎಲ್ಲ ಕೂಡ ಒಳ್ಳೇದಾಗತ್ತೆ. ಖಂಡಿತ ರಾಜಿ ಕೂಡ ನಿಮ್ಮನ್ನು ಅರ್ಥ ಮಾಡ್ಕೊಂಡು ಒಂದಿನ ಕ್ಷಮಿಸೇ ಕ್ಷಮಿಸ್ತಾಳೆ, ಅವಳು ತಪ್ಪನ್ನ ಅರಿವಾಗಿ ಅವಳೇ ಬರ್ತಾಳೆ ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ಬರ್ತಾರಲ್ವಾ ಅಂದಿದ್ದೆ ಖಂಡಿತ ಬಂದೇ ಬರ್ತಾರೆ, ನೀವೇನು ಯೋಚನೆ ಮಾಡಬೇಡಿ ಅಂತ ತೀರ್ಥ ಹೇಳ್ತಾರೆ. ತದನಂತರ ಈ ಕಡೆ ಸುಮನ ಇದ್ದಾಗ ಅಲ್ಲಿಗೆ ಸುಭಾಷ್ ಬರ್ತಾನೆ.
ಏನು ಅದಕ್ಕೆ ನೀವು ಇನ್ನೊಂದು ಗಿಫ್ಟ್ ಕೊಡಲೇ ಇಲ್ಲ ನೀವು ಸರ್ಪ್ರೈಸ್ನ ಅಂದಾಗ, ಏನಪ್ಪ ಸರ್ಪ್ರೈಸ್ ಕೊಡೋದು, ಎಲ್ಲ ನೀನೇ ನಮಗೆ ಸರ್ಪ್ರೈಸ್ ಕೊಡಬೇಕು ಅಂತ ಸುಮ್ಮನೆ ಹೇಳ್ತಿದ್ರೆ, ಏನು ಅದಕ್ಕೆ ನೀವು ನಿಮ್ಮ ತಂಗಿ ನಿಮ್ಮನ್ನು ಮಾತಾಡ್ಸ್ ಬಂದಿದ್ದ ವಿಷಯನ ನನ್ನ ಹತ್ರ ಹೇಳಲೇ ಇಲ್ವಲ್ಲ ನೀವು ಅಂತ ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ಸುಭಾಷ್ ನೀನು, ನನ್ನ ಜೊತೆ ಮಾತಾಡಬೇಕು ಅಂತ ರಾಜಿ ಬಂದ, ನಿಜವಾಗ್ಲೂ ಹೇಳ್ತಿದ್ಯಾ ಅಂದಾಗ, ಹೌದು ಅದಕ್ಕೆ ನಿಜವಾಗ್ಲೂ ಹೇಳ್ತಿದ್ದೀನಿ, ಖಂಡಿತವಾಗ್ಲೂ ನಿಮ್ಮ ಜೊತೆ ಮಾತಾಡಬೇಕು ಅಂತ ರಾಜಿ ಬಂದಿದ್ದು ನಿಜ, ಮಾತಾಡ್ಲಿಲ್ವಾ ಅಂದಾಗ, ಇಲ್ಲ ಅಂದಾಗ ಎಲ್ಲೋ ಟೆರೆಸ್ ಬೇರೆ ಇರ್ಬೋದು ಅಂತಾರೆ, ಇಲ್ಲ ನಾನೇ ಹೋಗಿ ಮಾತಾಡಿಸ್ತೀನಿ, ಆಗಲೂ ಕೂಡ ನನ್ನ ತಮ್ಮನ್ನ ಮಾತಾಡಿಸ್ಬೇಕು ಅಂದ್ಕೊಂಡಾಗಲೇ ಅವನು ಹೊರಟೋಗ್ಬಿಟ್ಟ, ಈಗಲೂ ಕೂಡ ಹಂಗೆ ತಪ್ಪಾಗ್ಬಿಟ್ರೆ ಬೇಡ, ನಾನೇ ಹೋಗಿ ಮಾತಾಡಿಸ್ತೀನಿ ಅಂತ ಸುಮ್ಮನೆ ಹೋಗ್ತಾಳೆ. ಅದಕ್ಕೆ ಸರಿಯಾಗಿ ಸುಮ್ಮನೆ ರಾಜಿನ ಹುಡುಕ್ತಿರ್ಬೇಕಿದ್ರೆ ಸಾಧನಾಯಿಂದ ಕಾಲ್ ಬರುತ್ತೆ. ಏನದು ಸಾಧನನ ಹುಡುಕ್ತಿದ್ರೆ ಅವಳೇ ಕಾಲ್ ಮಾಡ್ತಿದ್ದಾಳ ಅಂತ ಅನ್ಕೊಂಡು ಕಾಲ್ ರಿಸೀವ್ ಮಾಡ್ತಾಳೆ ಈ ಕಡೆ ಸುಮ್ಮನೆ. ನಂತರ ಎಲ್ಲಿದ್ಯಾ ನೀನು ಪಾಪಿ ಅಂತ ಹೇಳ್ತಿದ್ರೆ, ಏನು ನಿನ್ನ ಗಂಡ ನನ್ನನ್ನು ಹುಡುಕ್ತಿದ್ದಾನ, ನಿನ್ನ ಗಂಡನ ನನ್ನ ವಿರುದ್ಧ ಹಾಕಿರೋ ಎಲ್ಲ ಕೇಸ್ಗಳನ್ನ ಕೂಡ ವಾಪಸ್ ತಗೊ ತಗೊಳೋಕೆ ಹೇಳು, ಇಲ್ಲ ಅಂದರೆ ಖಂಡಿತ ಕತೆ ಸುಮ್ಮನೆ ಇರುವುದಿಲ್ಲ ಅಂತ ಹೇಳ್ತಿದ್ರೆ, ಯಾವುದೇ ಕಾರಣಕ್ಕೂ ಕೇಸ್ನ ವಾಪಸ್ ತಗೊಳ್ಳೋದಿಲ್ಲ ಅಂತ ಸುಮ್ಮನೆ ಹೇಳ್ತಿದ್ದಾಳೆ. ತಗೊಳ್ಳೇಬೇಕಾಗತ್ತೆ, ತಗೊಳ್ಳಿಲ್ಲ ಅಂದರೆ ನಿನ್ನ ತಂಗಿ ಇದ್ದಾಳಲ್ವ, ನಿನ್ನ ತಮ್ಮ ಹೇಗೆ ಹೋದ್ನೋ ಹಾಗೆ ನಿನ್ನ ತಂಗಿನೂ ಕೂಡ ಕಳಿಸ್ಬೇಕಾಗತ್ತೆ. ಮೊದಲು ಅತ್ತೆ ಮಾವ ನಿನ್ನ ಗಂಡ ಎಲ್ರಿಗೂ ಕೂಡ ಹೇಳಿ ಕೇಸ್ನ ವಾಪಸ್ ತೆಗಿಸ್ಬೇಕು ಅಂದಾಗ, ಏನು ಮಾತಾಡ್ತಿದ್ಯಾ ನೀನು, ಹೆದರಿಸ್ತಿದ್ಯಾ, ನಿನ್ನ ಹೆದರಿಕೆಗೆಲ್ಲ ಬಗ್ಗೋಳಲ್ಲ ನಾನು ಅಂತಿದ್ರೆ, ಹೌದಾ ನಿನ್ನ ತಂಗಿ ನನ್ನ ಹತ್ರ ಇದ್ದಾಳೆ, ಬೇಕಿದ್ರೆ ಮನೆ ಹುಡ್ಕು, ನಿನ್ನ ತಂಗಿ ಕಾಣಿಸ್ತಾಳ ನೋಡು, ನಿನ್ನ ತಂಗಿ ನನ್ನ ಹತ್ರ ಇದ್ದಾಳೆ, ನೀನೇನಾದರೂ ಈ ವಿಷಯ ಹೇಳ್ದೆ ಇದ್ರೆ ಖಂಡಿತವಾಗ್ಲೂ ನಿನ್ನ ತಂಗಿನ ಪೀಸ್ ಪೀಸ್ ಮಾಡಿ ಗಿಫ್ಟ್ ಬಾಕ್ಸಲ್ಲಿ ಹಾಗೆ ಕಳಿಸ್ಬೇಕಾಗತ್ತೆ, ಮೊದಲು ನಿನ್ನ ಗಂಡಂಗೆ ಹೇಳಿ ಕೇಸ್ನ ವಾಪಸ್ ತೆಗೆಸ್ಕೊ ತೆಗ್ಸು ಅಂತ ಹೇಳಿ ಕಾಲ್ನ ಕಟ್ ಮಾಡ್ತಾಳೆ ಸಾಧನ. ಈ ಕಡೆ ರಾಜಿನ ಕಟ್ ಹಾಕಿದ್ರೆ ಆ ಕಡೆ ಸುಮನ ಪ್ಯಾನಿಕ್ ಆಗಿದ್ದಾಳೆ. ಮೊದಲು ಹೋಗಬೇಕು ನನ್ನ ತಂಗಿನ ಹುಡ್ಕೊಂಡು ಅಂತ ಹೇಳಿ ಹೊರಟ್ರೆ ಸುಭಾಷ್ ಬಂದಿದ್ದೆ, ಎಲ್ಲಿ ಅಕ್ಕ ತಂಗಿರು ಮಾತಾಡಿದ್ರ ಅಂತ ಕೇಳ್ತಿದ್ರೆ ರಾಜು ಎಲ್ಲೂ ಕಾಣಿಸ್ತಿಲ್ಲ ಸುಭಾಷ್ ಅಂದಾಗ, ಹೌದಾ ಎಲ್ಲೋ ಟೆರೆಸ್ ಮೇಲೆ ಇರ್ಬೋದು ಅಂದಾಗ, ಎಲ್ಲ ಕಡೆ ಹುಡುಕ್ತೆ, ಎಲ್ಲರೂ ಹೊರಗಡೆ ಹೋಗ್ತೀನಿ ಅಂತ ಹೇಳಿದ್ಲ ಅಂದಾಗ, ಹಾಗೇನಿಲ್ಲ ಅದಕ್ಕೆ ಅಂತ ಹೇಳ್ತಾರೆ. ಹಾಗಿದ್ರೆ ಸಾಧನ ಹೇಳ್ತಿರುವುದು ನಿಜ, ಖಂಡಿತ ನಮ್ಮ ರಾಜುನ ಕಿಡ್ನಾಪ್ ಮಾಡಿದಾಳೆ ಅಂತ ಅನ್ಕೋತಿದ್ದಾಗೆ ಏನು ಹೇಳ್ತಿದ್ರ ಅದಕ್ಕೆ ಅಂದಾಗ, ಹೌದು ಸುಭಾಷ್ ಅಂತ ಸತ್ಯ ಹೇಳ್ತಾರೆ, ಮೊದಲು ನಾನು ಹೋಗಬೇಕು, ನನ್ನ ನಾನು ಕಾಪಾಡಲೇಬೇಕು, ನನ್ನ ತಂಗಿ ಹತ್ರಕ್ಕೆ ಹೋಗಬೇಕು ಅಂತ ಸುಮ್ಮನೆ ಹೇಳ್ತಿದ್ರೆ, ಏನು ಅದಕ್ಕೆಗೆ ಇನ್ನೂ ಕೂಡ ಬುದ್ಧಿ ಬಂದಿಲ್ವಾ, ಯಾವತ್ತೂ ಕೂಡ ಈ ಅದಕ್ಕೆ ಬದಲಾಗೋದೇ ಇಲ್ಲ, ರಾಜಿನ ಕಿಡ್ನಾಪ್ ಮಾಡಿದ್ದಾರೆ, ಮೊದಲು ನಾನು ಹೋಗಿ ಬಿಡಿಸ್ಕೊಂಡು ಬರ್ತೀನಿ, ನೀವು ಮನೇಲೇ ಇರಿ ಅಂದಾಗ, ಇಲ್ಲ ಇಲ್ಲ ಯಾರಿಗೂ ಹೇಳ್ಬೇಡ, ನನ್ನನ್ನು ಮಾತ್ರ ಬಾ ಅಂತ ಕರೆದಿದ್ದಾಳೆ, ನಾನೇ ಹೋಗ್ತೀನಿ, ಇಲ್ಲ ಅಂದರೆ ಏನಾದರೂ ಹೆಚ್ಚು ಕಡಿಮೆ ಮಾಡಿದ್ರೆ ಅಂದಾಗ, ಅದಕ್ಕೆ ದಯವಿಟ್ಟು ನೀವು ಸುಮ್ಮನೆ ಇರಿ, ನಾನು ಹೋಗಿ ಬರ್ತೀನಿ ಅಂತ ಹೇಳ್ತಿದ್ದಾನೆ, ದಯವಿಟ್ಟು ಕಿರ್ಚ್ಬೇಡ ಸುಭಾಷ್, ಯಾರಿಗೂ ಕೂಡ ಈ ವಿಷಯ ಗೊತ್ತಾಗೋದು ಬೇಡ, ನಾನು ಹೋಗ್ತೀನಿ ಅಂತ ಹೊರಡೋಕೆ ನೋಡ್ತಾಳೆ. ಹೋಗ್ತಿದ್ದಾಗ ಈ ಕಡೆ ತೀರ್ಥ ಎದುರಾಗ್ತಾರೆ. ತೀರ್ಥನ್ ನೋಡಿ ಸುಭಾಷ್ ಮತ್ತೆ ಸುಮನ ಇಬ್ರು ಕೂಡ ಶಾಕ್ ಆಗ್ತಿದ್ದಾರೆ. ಆ ಕಡೆ ರಾಜಿ ಅಂತೂ ಸನ ವಿರುದ್ಧ ರೊಚ್ಚು ಗೆದ್ದಿದ್ದಾಳೆ, ಕೆಂಡಾಮಂಡಲ ಆಗಿದ್ದಾಳೆ. ಈ ಪಾಪಿ ನನ್ನನ್ನು ಬಿಟ್ಬಿಡು ಅಂತಂದ್ರೆ ನಿನ್ನ ಕಟ್ಟಾಕಿರೋದು ಬಿಡಕ್ಕಲ್ಲ ಬೇಬಿ ಅಂತ ಹೇಳ್ತಿದ್ದಾಳೆ. ಈ ಕಡೆ ಸಾಧನ ಕೂಡ, ಈ ಕಡೆ ತೀರ್ಥಗೂ ಕೂಡ ವಿಶ್ವ ಗೊತ್ತಾಗ್ತದಾಗೆ ಎಲ್ಲ ರೀತಿಲೂ ಕೂಡ ಸಾಧನನ ಲಾಕ್ ಮಾಡಿ ರಾಜಿನ ಬಿಡಿಸ್ಕೊಂಡು ಬರೋದ್ರ ಮುಖಾಂತರ ಇಲ್ಲಿ ಜೈಲ್ಗೆ ಕಟ್ಟೋಕೆ ಎಲ್ಲ ರೀತಿಯ ಸಿದ್ಧತೆ ಕೂಡ ಆಗ್ತದೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು.